ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧಿವೇಶನದಲ್ಲಿ ಈ ಅಧಿವೇಶನದಲ್ಲಿ ನಂದು ಪ್ರಶ್ನೆ ಹೋದ ಸರಿ ಅದೇ ಇತ್ತು, ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಟೈಮ್ ಆಗೋಗಿತ್ತು, ಜಲ್ದಿ ಅಧಿವೇಶನ ಮುಗಿದೋಯ್ತು. ಈ ಸಲ ಅಧಿವೇಶನದಲ್ಲಿ ನನ್ನ ಪ್ರಶ್ನೆನೇ ಇರೋದಾಗಿ ನಮ್ಮ ಲೋಕ್ಲೆಟ್ಸ್ಗೆ, ನಮ್ಮ ಮಕ್ಕಳು, ನಮ್ಮ ಸ್ಥಳೀಯ ಮಕ್ಕಳು ಉತ್ತರ ಕರ್ನಾ ಇದು ನಮ್ಮ ಹೈದ್ರಾಬಾದ್ ಕರ್ನಾಟಕದ ಬೆಂಗಳೂರು ಇನ್ನೊಂದು ಕಡೆ ಕಣ್ಣಲ್ಲಿ ಕ ಕ- ಕ- ಕಣ್ಣೀರಲ್ಲಿ ಕೈ ತೊಳಿತಾ ಅವ್ರು ಇವತ್ತು ಕೆಲಸಗಳನ್ನ ಮಾಡ್ಕೊಂತ ಐದು ಹತ್ತು ಸಾವಿರಕ್ಕೆ ಬೆಂಗಳೂರು ಇನ್ನೊಂದು ಮಂಗಳೂರು ಕಡೆ ಹೋಗಿದ್ದಾರೆ. ನಮ್ಮ ಮಕ್ಕಳಿಗೆ ನಮ್ಮ ಭೂಮಿಯಲ್ಲಿ ಏನು ಫ್ಯಾಕ್ಟ್ರಿಗಳಿದೆ, ನಮ್ಮ ಮಕ್ಕಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕು, ಅದು ನಮ್ಮ ಹಕ್ಕು ಅಂತಲೇ ಇವತ್ತು ಈ ಸಾರಿ ಅಧಿವೇಶನದಲ್ಲಿ ನಾನು ಕೇಳೋನಿದ್ದೀನಿ, ಕೇಳೇ ಕೇಳಿ.
ಸರ್, ಈಗ ಎಷ್ಟು ಸರಿ ಹೇಳಿದ್ರು ಕೂಡ ಯಾವ್ಯಾವ ಕಂಪನಿಯಲ್ಲಿ ಎಷ್ಟೆಷ್ಟು ಕನ್ನಡಿಗರಿದ್ದಾರೆ, ಎಷ್ಟು ಹೊರ ರಾಜ್ಯದವರು ಇದ್ದಾರೆ ಅನ್ನೋದು ಇಲ್ಲಿವರೆಗೂ ಡಿ ಸಿ ಅವರು ಹೇಳಿದ್ರು ಕೂಡ ಅವ್ರು ಲೀಸ್ಟ್ ಕೊಟ್ಟಿಲ್ಲ ಸರ್. ಅದು ಏನಾದರೂ ನೀವು ಕೇಳಕ್ ಪ್ರಯತ್ನ ಪಡ್ತೀರಾ ಸರ್?
ನಾನು ನಾನು ಖಂಡಿತ ಹೋಗಿ ಕೇಳಕ್ಕೆ ಪ್ರಯತ್ನ ಪಡ್ತೀನಿ.
ಯಾಕಂದ್ರೆ
ಯಾಕಂದ್ರೆ ಈ ಭೂಮಿ ನಮ್ಮದು, ಈ ಜಲ ನಮ್ಮದು, ಆ ಐರನ್ ಅವ್ರು ಏನು ಅವ್ರು ಉಪಯೋಗ ಮಾಡ್ತಿದ್ದಾರೆ ಉಪಯೋಗ ಮಾಡ್ತಿದ್ದಾರೆ ಅದು ನಮ್ಮದೇ, ನಮ್ಮ ಮಕ್ಳಿಗೆ ಸೇರಿತ್ತು, ನಮ್ಮ ಆಸ್ತಿ ಅದು. ನಮ್ಮ ಮಾ ಆಸ್ತಿ ಮೇಲೆ ಅವರು ಬಂದು ಯಾರೋ ಒಬ್ಬರು ಒಂದು ದೌರ್ಜನ್ಯ ಮಾಡೋಕೆ ನಾವು ಬಿಡಲ್ಲ. ಒಂದು ನಮ್ಮ ಮಕ್ಕಳಿಗೆ ಉದ್ಯೋಗವನ್ನು ಕೊಡಬೇಕು, ಇಲ್ಲಾಂದರೆ ಅವ್ರ ಫ್ಯಾಕ್ಟ್ರಿಗಳು ಮುಚ್ಕೊಂಡು ಹೋಗ್ಬೇಕು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.